ಹಲೋ ಸ್ನೇಹಿತರೆ, ಪ್ರವಾಸಿ ಪ್ರಿಯರೇ, ಮಕ್ಕಳಿಗೆ ಶಾಲೆ ಮುಗಿದು ಬೇಸಿಗೆ ರಜೆ ಬಂತು. ತಮ್ಮ ಪರಿವಾರದವರೆಲ್ಲ ಕೂಡಿ ಪಕ್ಕದ ಆಂಧ್ರ ಪ್ರದೇಶದಲ್ಲಿರುವ ವಿಶ್ವವಿಖ್ಯಾತ ಶ್ರೀ ಕ್ಷೇತ್ರ Tirupati ಶ್ರೀ ವೆಂಕಟೇಶ್ವರ ಸ್ವಾಮಿ ಅಥವಾ ಶ್ರೀ ಬಾಲಾಜಿ ದರ್ಶನಕ್ಕೆ ಹೋಗಬೇಕು. Tirupati ಸುತ್ತಮುತ್ತ ಇರೋ ಇತರೆ ದೇವಸ್ಥಾನಗಳು, ಕಾಣಿಪಾಕಂ, ಕಾಳಹಸ್ತಿ ಹೀಗೆ ನೋಡಿಕೊಂಡು ಬರೋ ಲಾಂಗ್ ಟ್ರಿಪ್ ಪ್ಲಾನ್ ಮಾಡಿರ್ತೀರ. ಆದರೆ ಹೊರಗಡೆ ಊಟ ಅಡ್ಜಸ್ಟ್ ಆಗದೆ ಟ್ರಿಪ್ನಿಂದ ವಾಪಸ್ ಬಂದು ಫುಡ್ ಪಾಯ್ಸನ್ ಅದು ಇದು ಅಂತ ಕಾಯಿಲೆ ಬರೋದನ್ನು ತಪ್ಪಿಸ್ಕೊಳ್ಳೋಕೆ ಮನೆಯಲ್ಲಿ ಇರೋ ಹಾಗೆ ಅನುಭವ ಕೊಡೋ ಹೋಮ್ ಸ್ಟೇಗಳ ಹುಡುಕಾಟದಲ್ಲೇ ತಲೆ ಕೆಡಿಸ್ಕೊಂಡಿರ್ತೀರ. ನಿಮಗಾಗಿ ಅಂತಾನೆ ನಾವು ನಮ್ಮ ಪರಿವಾರದವರೊಂದಿಗೆ ಭೇಟಿ ನೀಡಿದ ತಿರುಪತಿಯಲ್ಲಿರುವ ಒಂದು ವಿಶಿಷ್ಟವಾದ ಅಫೋರ್ಡಬಲ್ ಹೋಮ್ ಸ್ಟೇ ಪರಿಚಯಿಸ್ತಾ ಇದ್ದೇವೆ. ಅದೇ ಶ್ರೀಪಾದ ಹೋಮ್ ಸ್ಟೇ. ಈ ಶ್ರೀಪಾದ ಹೋಮ್ ಸ್ಟೇನ ವಿಶೇಷತೆ ಏನೆಂದರೆ, ಇದರ ಮಾಲೀಕರು ನಮ್ಮ Karnataka ದ Chikkaballapur ಜಿಲ್ಲೆಯವರು ಎಂಬುದು ಸಂತೋಷದ ವಿಷಯ. ಇನ್ನು ಶ್ರೀಪಾದ ಹೋಮ್ ಸ್ಟೇ ಇರುವುದು ಆಂಧ್ರ ಪ್ರದೇಶದ ತಿರುಮಲ ಬೆಟ್ಟದ ಕೆಳಭಾಗದಲ್ಲಿರುವ Tirupati ಸಮೀಪ Srinivasa ಮಂಗಾಪುರಂನಲ್ಲಿ. ಶ್ರೀವಾರಿ ಮೆಟ್ಟು ಪ್ರವೇಶ ದ್ವಾರದ ಸಮೀಪ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಹು ಹತ್ತಿರದಲ್ಲೇ, ಅಂದರೆ ಕೇವಲ ಮುನ್ನೂರು ಮೀಟರ್ ಕಾಲ್ನಡಿಗೆ ದೂರದಲ್ಲೇ. ಇನ್ನೇಕೆ ತಡ, ಶ್ರೀಪಾದ ಹೋಮ್ ಸ್ಟೇನಲ್ಲಿ ನೀಡಲಾಗಿರುವ ಐಷಾರಾಮಿ ಸೌಲಭ್ಯಗಳನ್ನು ಒಮ್ಮೆ ನೋಡಿಕೊಂಡು ಬರೋಣವೇ. ಗ್ರೌಂಡ್ ಫ್ಲೋರ್ನಲ್ಲಿ ವಿಶಾಲವಾದ ಕಾರ್ ಪಾರ್ಕಿಂಗ್ ಜಾಗ, ಮೇಲ್ಭಾಗದಲ್ಲಿರುವ ತಮ್ಮ ರೂಮ್ಗೆ ಹೋಗಲು ಸುಸಜ್ಜಿತವಾದ ಲಿಫ್ಟ್ ವ್ಯವಸ್ಥೆ ಇದೆ. ರೂಮ್ ಮುಂಭಾಗದಲ್ಲಿರುವ ವಿಶಾಲವಾದ ಬಾಲ್ಕನಿ, ಅಲ್ಲಿಂದಲೇ ತಿರುಮಲ ಬೆಟ್ಟಗಳ ಸಾಲಿನ ವಿಹಂಗಮ ನೋಟ. ರೂಮ್ ಒಳಗಡೆ ಹೋಗುತ್ತಿದ್ದಂತೆ ವಿಶಾಲವಾದ ಹಾಲ್, ಕೂರಲು ಮೆತ್ತನೆಯ ಸೋಫಾ, ಟೀಪಾಯಿ, ಸಮಯ ಕಳೆಯಲು ಗೂಗಲ್ ಟಿವಿ, ನೈಸರ್ಗಿಕ ಗಾಳಿ ಬೆಳಕು ಯಥೇಚ್ಛವಾಗಿ ದೊರೆಯುವಂತೆ ವಿಶಾಲವಾದ ಕಿಟಕಿ ಮತ್ತು ಬಾಗಿಲುಗಳು ನಿರ್ಮಿತವಾಗಿವೆ. ಅಷ್ಟೇ ಅಲ್ಲದೆ ಮುಖ್ಯ ಬಾಗಿಲು ಮತ್ತು ಪ್ರತಿ ಕಿಟಕಿಗೂ ಸೊಳ್ಳೆ ಪರದೆಯುಕ್ತ ಹೆಚ್ಚುವರಿ ಬಾಗಿಲುಗಳನ್ನು ಅಳವಡಿಸಲಾಗಿದ್ದು, ಮಸ್ಕಿಟೋ ಕಾಯಿಲ್ಗಳ ಬಳಕೆಯ ಅವಶ್ಯಕತೆ ಇಲ್ಲದಂತೆ ಮಾಡಿದೆ. ಎಲ್ಲ ರೂಮ್ಗಳಲ್ಲೂ ಬೆಳಕಿಗಾಗಿ ಎಲ್ಇಡಿ ಲೈಟ್ಗಳನ್ನು ಅಳವಡಿಸಲಾಗಿದೆ.
ಹಾಲ್ ಮತ್ತು ಬೆಡ್ರೂಮ್ನಲ್ಲಿ ಎರಡು ಕಡೆ ಫ್ಯಾನ್ಗಳನ್ನು ಅಳವಡಿಸಲಾಗಿದೆ. ಒಂದು ಪೋರ್ಟಬಲ್ ಕೂಲರ್ ಸಹ ನೀಡಲಾಗಿದೆ. ಇನ್ನು ಬೆಡ್ರೂಮ್ನಲ್ಲಿ ಎ ಸಿ ಅಳವಡಿಕೆಯಾಗಿದೆ. ಈ ಎಲ್ಲವನ್ನು ಗ್ರಾಹಕರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸಿಕೊಳ್ಳಬಹುದಾಗಿದೆ. ಒಂದು ವೇಳೆ ವಿದ್ಯುತ್ ಕಡಿತವಾದರೆ ತೊಂದರೆಯಾಗದಂತೆ powerful U P S backup ವ್ಯವಸ್ಥೆ ಇದೆ. ಇನ್ನು ನೀವು ತಮ್ಮ ಮನೆಗೆ ಹೋದರೆ ಯಾವ ರೀತಿ ಭಾವಿಸುತ್ತೀರೋ ಅದೇ ರೀತಿ ಅಡುಗೆ ಮನೆ L P G gas stove with fill cylinder, ಅಡುಗೆ ಮನೆಯಲ್ಲಿರಬಹುದಾದ ಎಲ್ಲ ಪಾತ್ರೆ, ತಟ್ಟೆ, ಲೋಟಗಳು, ಮಿಕ್ಸಿ, ಫ್ರಿಡ್ಜ್ ಇತ್ಯಾದಿ ಬಳಸಲು ಸಿದ್ಧವಿರುತ್ತವೆ. ಅಷ್ಟೇ ಅಲ್ಲದೆ ಮೂಲಭೂತವಾಗಿ ಬೇಕಿರುವ ಶುದ್ಧ ಕುಡಿಯುವ ಫಿಲ್ಟರ್ಡ್ ಆರ್ ಒ ವಾಟರ್, ತಕ್ಷಣಕ್ಕೆ ಕಾಫಿ, ಟೀ, ಸಕ್ಕರೆ, ಉಪ್ಪು, ಖಾರ ಮುಂತಾದವುಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ ಇಡಲಾಗಿದ್ದು, ಹಾಲಿನ ಪಾಕೆಟ್ ಜೊತೆಗೆ ಒಯ್ದರೆ ಕೂಡಲೇ ಕಾಫಿ ಅಥವಾ ಟೀ ಕುಡಿದು ತಾಜಾತನ ಹೊಂದಬಹುದು. ಕಾಲ್ನಡಿಗೆ ಅಂತರದಲ್ಲಿಯೇ ತರಕಾರಿ ದಿನಸಿ ಮಾರ್ಟ್ಗಳು ಇರುವುದರಿಂದ ಕೊಂಡೊಯ್ದು ನಿಮ್ಮ ಮನೆಯಂತಲೇ ಭಾವಿಸಿ ಬೇಯಿಸಿ ಮನೆಯ ಊಟವನ್ನು ತಿರುಪತಿಯಲ್ಲೂ ತಿನ್ನಬಹುದು. ಇನ್ನು ಹೆಚ್ಚು ದಿನ ಉಳಿದುಕೊಳ್ಳುವಂತೆ ಪ್ರೇರೇಪಿಸುವ ಶ್ರೀಪಾದ ಹೋಮ್ಸ್ಟೇನ ಮತ್ತೊಂದು ಸವಲತ್ತು ಅಡುಗೆ ಕೋಣೆಯಲ್ಲಿ ದಿನಸಿ, ಬೇಳೆಕಾಳು, ತರಕಾರಿ, ಪಾತ್ರೆ ಇತ್ಯಾದಿ ತಮಗೆ ಬೇಕಾದಂತೆ ಇಡಲು ಸಾಕಷ್ಟು ಸ್ಥಳಾವಕಾಶ ಕಲ್ಪಿಸಿ ನಿರ್ಮಿಸಿರುವ ಕ್ಲೋಸ್ ಸೆಲ್ಫ್ ಸಿಸ್ಟಮ್. ತಮ್ಮ ಬೆಲೆ ಬಾಳುವ ವಸ್ತುಗಳು, ಬಟ್ಟೆಗಳು ಇತ್ಯಾದಿ ಇಡಲು ಹಾಲ್ ಮತ್ತು ಬೆಡ್ರೂಮ್ನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿರುವ ವಾರ್ಡ್ರೋಬ್ಗಳು. ಬಟ್ಟೆಗಳನ್ನು ವಾಶ್ ಮಾಡಲು ಫ್ರಂಟ್ ಡೋರ್ ವಾಷಿಂಗ್ ಮೆಷಿನ್ ಒದಗಿಸಲಾಗಿದೆ. ಇನ್ನು ಬೆಡ್ರೂಮ್ ಸವಲತ್ತಿನ ಬಗ್ಗೆ ಹೇಳುವುದಾದರೆ, ಹೊರಗಡೆ ಸುತ್ತಾಡಿ ಬಂದು ಹಾಗೆ ಒರಗಿದರೆ ಕ್ಷಣ ಮಾತ್ರದಲ್ಲೇ ನಿದ್ರೆಗೆ ಜಾರಿಬಿಡ್ತೀರ. ಆ ರೀತಿಯ ಮೆತ್ತನೆಯ ಹಾಸಿಗೆ ಎ ಸಿ ವ್ಯವಸ್ಥೆಯನ್ನ ಒಳಗೊಂಡಿರುತ್ತದೆ. ಹೆಚ್ಚುವರಿ ಮಂದಿಗೆ ಹೆಚ್ಚುವರಿ ಹಾಸಿಗೆ ಮತ್ತು ಚಾಪೆಗಳನ್ನು ಹಾಲ್ನಲ್ಲಿ ಒದಗಿಸಲಾಗಿದೆ. ಬೆಡ್ರೂಮ್ಗೆ ಹೊಂದಿಕೊಂಡಂತೆ ಅಟ್ಯಾಚ್ಡ್ ವಾಶ್ರೂಮ್ ಇದ್ದು ಬಿಸಿ ನೀರಿಗಾಗಿ ಗೀಸರ್ ಅಳವಡಿಸಲಾಗಿದೆ. ಇಷ್ಟೆಲ್ಲ ಸೌಲಭ್ಯಗಳಿಂದ ಕೂಡಿದ ಸುಸಜ್ಜಿತ ಶ್ರೀಪಾದ ಹೋಮ್ಸ್ಟೇ ಸದಾ ಪ್ರವಾಸಿ ಪರಿವಾರಗಳಿಂದ ಆಕರ್ಷಿತಗೊಂಡು ತುಂಬಿ ತುಳುಕುತ್ತಿರುತ್ತದೆ. ಇನ್ನು ಶ್ರೀಪಾದ ಹೋಮ್ಸ್ಟೇ ಇರುವ ಸುತ್ತಮುತ್ತಲಿನ ಪ್ರವಾಸಿ ತಾಣ ಮತ್ತು ದೇವಸ್ಥಾನಗಳನ್ನು ಗಮನದಲ್ಲಿಟ್ಟುಕೊಂಡು ವಿವರಿಸುವುದಾದರೆ, ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಕೇವಲ ಮುನ್ನೂರು ಮೀಟರ್ ದೂರದಲ್ಲಿದೆ. ಈ ಹೋಮ್ ಸ್ಟೇಯಿಂದ ಶ್ರೀ ವಾಕುಲಮಾತಾ ದೇವಸ್ಥಾನಕ್ಕೆ ಕೇವಲ ಐದು ನಿಮಿಷ, ಶ್ರೀ ಪದ್ಮಾವತಿ ದೇವಸ್ಥಾನಕ್ಕೆ ಹದಿನೈದು ನಿಮಿಷ. ಇನ್ನು ಕಾಲ್ನಡಿಗೆ ಸೇವೆಯಲ್ಲಿ ಉಚಿತ ದರ್ಶನಕ್ಕೆ ಪ್ರವೇಶಿಸುವ ಅಲಿಪಿರಿಗೆ ಹನ್ನೆರಡು ನಿಮಿಷ, ಶ್ರೀ ಗೋವಿಂದರಾಜ ಸ್ವಾಮಿ ದೇವಸ್ಥಾನಕ್ಕೆ ಹದಿನೈದು ನಿಮಿಷ ಪ್ರಯಾಣದ ದೂರವಿದ್ದು, ಶ್ರೀಕಾಳಹಸ್ತಿ ಮತ್ತು ಕಾಣಿಪಾಕಂ ಮುಖ್ಯ ಬೈಪಾಸ್ ರಸ್ತೆ ಕೇವಲ ಒಂದು ಕಿಲೋಮೀಟರ್ ದೂರವಿರುವಂತೆ ನಿರ್ಮಿತವಾಗಿರುವ ಶ್ರೀಪಾದ ಹೋಮ್ಸ್ಟೇ ತಿರುಪತಿಯ ಸುತ್ತಮುತ್ತಲಿನ ಎಲ್ಲ ದೇವಸ್ಥಾನಗಳು ಮತ್ತು ಬೈಪಾಸ್ ರಸ್ತೆಗಳಿಗೆ ಒಳ್ಳೆಯ ಸಂಪರ್ಕ ಹೊಂದಿರುವ ಜಾಗದಲ್ಲಿರುವುದು ಪ್ರವಾಸಿ ಪರಿವಾರಗಳು ಶ್ರೀಪಾದ ಹೋಮ್ಸ್ಟೇಯನ್ನೇ ಹೆಚ್ಚು ಆಯ್ಕೆ ಮಾಡಿಕೊಳ್ಳುವಂತೆ ಮಾಡಿದೆ.
Sripada home stay WhatsApp ಸಂಪರ್ಕ ಸಂಖ್ಯೆ ಪ್ಲಸ್ ಒಂಬತ್ತು ಒಂದು ಒಂಬತ್ತು ಮೂರು ಒಂಬತ್ತು ಒಂದು ಏಳು ಒಂಬತ್ತು ಏಳು ಏಳು ಸೊನ್ನೆ ನಾಲ್ಕುಗೆ ಸಂಪರ್ಕಿಸಿ. ಹಾಗೆಯೇ ಅದರ ಗೂಗಲ್ ಲೊಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ. ಇನ್ನೇಕೆ ತಡ, ಈ ಕೂಡಲೇ ಸಂಪರ್ಕಿಸಿ ನಿಮ್ಮ ಹೋಮ್ ಸ್ಟೇಯನ್ನು ಕಾಯ್ದಿರಿಸಿಕೊಳ್ಳಿ. ನಿಮ್ಮ ಪ್ರಯಾಣ ಸುಖಕರವಾಗಿರಲಿ ಎಂದು ಆ Thirupathi ತಿಮ್ಮಪ್ಪನಲ್ಲಿ ಬೇಡಿಕೊಳ್ಳುತ್ತೇವೆ. ಧನ್ಯವಾದಗಳು.
ಹಾಯ್, ನಾನು ನಿಮ್ಮ ಕೃಷಿಕಟ್ಟೆ ಚಂದ್ರಮೋಹನ್. ಸಮಸ್ತ ವೀಕ್ಷಕರಿಗೆ ಧನ್ಯತಾಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಕೃಷಿ, ಕೃಷಿಯೇತರ ವಿಷಯಗಳು, ನಮ್ಮ ಕಲೆ, ಸಂಸ್ಕೃತಿ ಮುಂತಾದ ವಿಷಯಗಳ ಕುರಿತಾಗಿ ಸಾಕ್ಷ್ಯಚಿತ್ರಗಳ ಬಿತ್ತರಿಸುವ ನಮ್ಮ ಕಾಯಕಕ್ಕೆ ಬೆಂಬಲವಾಗಿ ನಿಂತ ನಿಮ್ಮ ಪ್ರೋತ್ಸಾಹದಿಂದಾಗಿ ನಮ್ಮನ್ನು ಇಲ್ಲಿಯವರೆಗೆ ಕರೆದು ತಂದಿದೆ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಹಾಂ, ತಮ್ಮಲ್ಲಿ ವಿನಂತಿಸಿಕೊಳ್ಳುವುದು ಏನೆಂದರೆ, ನಮ್ಮ ವಾಹಿನಿಯ ತಂಡ ಸಮಸ್ತ Karnataka ದ ಕೃಷಿ ಸಮುದಾಯವನ್ನು ತಲುಪಲು ನಮಗೆ ಹೆಚ್ಚಿನ ಬೆಂಬಲದ ಅವಶ್ಯಕತೆ ಇರುವುದರಿಂದ ನಮ್ಮ ಚಾನಲ್ನಲ್ಲಿ ಜಾಯಿನ್ ಎಂಬ ಬಟನ್ನನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ಇದರಲ್ಲಿ ಮೂರು ಹಂತಗಳ ಸದಸ್ಯತ್ವ ಅಥವಾ ಮೂರು ಲೆವೆಲ್ಗಳ ಮೆಂಬರ್ಶಿಪ್ ಇದ್ದು, ತಮಗೆ ಇಚ್ಛಿಸಿದ ಸದಸ್ಯತ್ವ ಅಥವಾ ಮೆಂಬರ್ಶಿಪ್ಪನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಕಾಯಕಕ್ಕೆ ನೀವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಂಬಲ ನೀಡಬಹುದು. ಇಲ್ಲವಾದಲ್ಲಿ ಏನೂ ತೊಂದರೆ ಇಲ್ಲ, ಸಬ್ಸ್ಕ್ರೈಬ್ ಬಟನ್ ಇದ್ದೇ ಇದೆ. ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ವಿಡಿಯೋಗಳನ್ನು ವೀಕ್ಷಿಸಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕೆ ನಾವು ಸದಾ ಚಿರಋಣಿಗಳಾಗಿರುತ್ತೇವೆ. ಧನ್ಯವಾದಗಳು.